ಇಡೀ ವಿಶ್ವಕ್ಕೆ ಸನಾತನ ಧರ್ಮದ ಪಾಠವನ್ನ ಹೇಳ್ಕೊಟ್ಟಂತಹ ಪವಿತ್ರ ಭೂಮಿ ನಮ್ಮ ಭಾರತ ದೇಶ. ಇತ್ತೀಚೆಗೆ ನಡೆದಂತಹ ಕುಂಭಮೇಳದಲ್ಲಿ ಸಾಧು ಸಂತರು, ಅಘೋರಿಗಳು, ನಾಗಸಾಧುಗಳ ಸಮುದ್ರವೇ ಹರಿದು ಬಂದಿತ್ತು. ಸೊ ಅಲ್ಲೇ ಅರ್ಥ ಆಗ್ತದೆ, ಭಾರತದಂತಹ ಸನಾತನ ಧರ್ಮವನ್ನ ಹೊಂದಿರತಕ್ಕಂಥ ಈ ಒಂದು ಪುಣ್ಯ ಭೂಮಿಯಲ್ಲಿ ಸಾಕಷ್ಟು ಸಾಧು ಸಂತರು, ಅಘೋರಿಗಳು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ಈಗ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಸ್ಕಲ್ ಪೋಸ್ಟ್ Kelagane ಗ್ರಾಮದಲ್ಲಿ ಒಬ್ಬ ಅಘೋರಿ ಸಾಕಷ್ಟು ಪವಾಡಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಮಹಾ ರುದ್ರನಾಥ ಅಘೋರಿಗಳನ್ನ ಇವತ್ತು ಸಂದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ಲಭಿಸಿದೆ. ಸೊ ಅಘೋರಿಗಳು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಗುರುಗಳೇ ನಮಸ್ಕಾರ.
ಆದೇಶ್ ಆದೇಶ್, ಜೈ ಮಹಾಕಾಳಿ, ನಮಸ್ತೆ.
ಹೇಗೆ ಈ ಒಂದು ಪರಂಪರೆ ನಿಮಗೆ ಲಭ್ಯವಾಯಿತು? ಎಷ್ಟನೇ ವಯಸ್ಸಿಂದ ನೀವು ಅಘೋರಿಯಾಗಿ ಬದಲಾಗ್ತಕ್ಕಂಥ ಒಂದು ಅವಕಾಶ ನಿಮಗೆ ಸಿಕ್ತು ಅಂತ ಹೇಳಿ?
ನಮಗೆ ಸುಮಾರು ಅಂದರೆ ನಾನೊಂದು 5 ವರ್ಷ ಹುಡುಗನಿಂದಲೂ ಕೂಡ ದೇವರ ಮೇಲೆ ತುಂಬ ಒಂದು ಅಪಾರವಾದಂಥ ಭಕ್ತಿಗಳು, ಸಾಧನೆಗಳು, ಪೂಜೆ ಪುನಸ್ಕಾರಗಳಲ್ಲಿ ತುಂಬ ಒಳಪಟ್ಟಿದ್ದೆ. ಅದೇ ರೀತಿ ಮಾರ್ಗದಲ್ಲಿ ನಡೀತಾ ನಡೀತಾ ಬರ್ತಾ ನನಗೆ ಸುಮಾರು ಒಂದು 14-15 ವರ್ಷ ಹುಡುಗನಿಂದ ದೈವದ ಮೇಲೆ ತುಂಬ ಒಂದು ಭರವಸೆ, ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು ಅನ್ನೋದೊಂದು ಆಸಕ್ತಿಗಳು ಉಂಟಾಯಿತು.
ಗುರುಗಳೇ, ನಾನು ಕೇಳ್ಪಡ್ತಾ ಇದ್ದೆ, ಅಣ್ಣೇಗೌಡ ಅಂತ ನಿಮ್ಮ ಹೆಸರು, ನಿಮ್ಮ ಬಾಲ್ಯ ಎಲ್ಲ ಇಲ್ಲೇ ಆಗ್ತದೆ.
ಬಾಲ್ಯ
ಹೇಗೆ ಈ ತರದ ಅಘೋರಿ ಆಗ್ಬೇಕಂತ ಆಗಿದ್ದ ಅಥವಾ ದೈವಿಚ್ಛೆಯಿಂದ ನೀವು ಈ ಒಂದು ಅಘೋರಿ ಆದ್ರ ಅಂತೇಳಿ, ನಿಮ್ಮ ಈ ತಪಸ್ಸು, ನಿಮ್ಮ ಗುರುಗಳು, ಈ ಎಲ್ಲ ಸಾಧನೆಗಳು ಎಲ್ಲ ಆಗಿದ್ದು ಅಂತೇಳಿ?
ತಪಸ್ಸು ಸಾಧನೆಗಳು ಹೆಚ್ಚಾಗಿ ಮಾರ್ಗದಲ್ಲಿ ನಾವು ಇಲ್ಲೇನು ಹೆಚ್ಚು ಸಾಧನೆಗಳನ್ನ ನಾವು ಮಾಡಿದ್ದು. ಮಾರ್ಗದಲ್ಲಿ ನದಿ ತೀರ, ಮಶಾಣ, ಏಕಾರ್ಥ ರೂಪ ಮಾರ್ಗದಲ್ಲಿ ನಿಲ್ಲುವಂಥದ್ದು, ಮಂತ್ರವನ್ನು ಜಪನೆ ಮಾಡುವಂಥದ್ದು, ಏಕಾರ್ಥ ರೂಪದಲ್ಲಿ ನಿಲ್ಲುವಂಥದ್ದು, ನದಿ ರೂಪ ಮಾರ್ಗದಲ್ಲಿ ಕೂತು ಜ್ಞಾನ ಮಾಡುವಂಥದ್ದು, ನಮ್ಮ ಮನಸ್ಸಿನಲ್ಲಿರುವಂಥ ಪರಮಾತ್ಮನನ್ನು ಹೊರಗೆ ತೆಗೆಯುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಆ ಮಾಡಿದಂಥ ರೂಪಕಾಲ ಮಾರ್ಗದಲ್ಲಿ ದೇವಿ ಮಾರ್ಗದರ್ಶಕಗಳು ಇದೇ ರೀತಿ ಮಾರ್ಗದಲ್ಲಿ ನಡಿಬೇಕು ಅನ್ನೋದು ಒಂದು ಕನಸಿನ ರೂಪ ಮಾರ್ಗದಲ್ಲಿ ತುಂಬಾ.
ಯಾವ ದೈವಿ ನಿಮಗೆ?
ಭಗವತಿ ಮಹಾಭದ್ರಕಾಳಿ ಸದಾಕಾಲ ರೂಪಮಾರದಲ್ಲಿ ಒಂದು ಕೆಂಪು ವಸ್ತ್ರವನ್ನು ಧರಿಸಿ ಮಲಗಿದಂಥ ಕಾಲಮಾರದಲ್ಲಿ ಸ್ವರೂಪವನ್ನು ತೋರಿಸುವಳು. ನೀನು ಈ ಜಾಗ ಮಾರದಲ್ಲಿ ಒಂದು ಗುಡಿಯನ್ನು ಕಟ್ಟು ನಿರ್ಮಾಣವನ್ನು ಮಾಡಬೇಕು, ನನ್ನನ್ನು ಸಾನ್ನಿಧ್ಯವನ್ನು ಆರಾಧನೆ ಮಾಡಬೇಕು ಅನ್ನೋದೊಂದು ಕನಸಿನಲ್ಲಿ ನಾನು ತುಂಬಾ ಕಾಲದಿಂದಲೂ ತುಂಬಾ ಕಾಡ್ತಾ ಇತ್ತು. ಇದು ಈ ಜೀವನ ನನಗೆ ಸಾಧ್ಯವಾಗೋದಿಲ್ಲ, ನಾನು ಹುಟ್ಟಿರೋದು ಗೌಡನ ಕುಲದಲ್ಲಿ, ಇದನ್ನ ಮಾಡೋದಕ್ಕೆ ನನ್ನ ಕೈಲಿ ಆಗುವುದಿಲ್ಲ ಅನ್ನೋದ್ರಲ್ಲಿ ತುಂಬ ನಾನು ಅದನ್ನ ನೆಗ್ಲೆಕ್ಟ್ ಮಾಡ್ತಾ ತುಂಬ ದಿನದಿಂದ ತುಂಬ ವರ್ಷಗಳೇ ನಾನು ಕೂಡ ನೆಗ್ಲೆಕ್ಟ್ ಮಾಡಿದೆ. ನೆಗ್ಲೆಕ್ಟ್ ಮಾಡ್ತಾ ಬರ್ತಿದ್ದಾಗ ಯಾವುದೇ ರೂಪ ಮಾರದಲ್ಲಿ ಬೆನ್ನಿಗೆ ಹತ್ತಿದಂಥ ದೇವಿ ಎಂದೂ ಕೂಡ ಬಿಡಲೇ ಇಲ್ಲ ನನ್ನ. ಜ್ಞಾನಕ್ಕೆ ಕೂತಂತ ಮಾರದಲ್ಲಿ ಅಥವಾ ನಿದ್ರೆ ಕಾಲ ಮಾರದಲ್ಲಿ ಆಕೆ ಬರುವಂಥದ್ದು ತುಂಬ ಕಾಡಿಸುವಂಥದ್ದು, ನೀನು ಮಾಡಲೇಬೇಕು, ಜ್ಞಾನಕ್ಕೆ ಕೂರು ಅಥವಾ ತಪಸ್ಸಿಗೆ ಕೂರು ಅನ್ನೋದೊಂದು ಮನಸ್ಸು ಈ ಸಂಚಾರ ರೂಪ ಮಾರದಲ್ಲಿ ಬಿಟ್ಟು ದೈವ ಕಡೆಗೆ ಮನಸ್ಸೆಳೀತು. ಯಾವುದೇ ರೀತಿ ಮಾರದಲ್ಲಿ ಹೋದರೂ ಕೂಡ ದೈವ ಕಡೆಗೆ ಮನಸ್ಸಾಗ್ತಿತ್ತು. ಯಾಕೆ ಈ ರೀತಿ ಆಗುತ್ತಲ್ಲ, ನೋಡೋಣ, ಒಂದ್ ಬಾರಿ ಕೂತ್ ನೋಡೋಣ ಏನಾಗುತ್ತೆ ಅನ್ನೋದನ್ನ ರೂಪಮಾರದಲ್ಲಿ ಕೂತಾಗ ಆ ಭಗವತಿ ಜ್ಞಾನದಲ್ಲಿ ಬಂದು ನೇರ ರೂಪಮಾರದಲ್ಲಿ ನೇತ್ರ ಮಿಲನವನ್ನು ಮಾಡಿಳು. ಆ ಕಾಲದಿಂದ ದೇವಿ ಆರಾಧನೆ, ಪೂಜೆ, ಪುನಸ್ಕಾರಗಳು, ಯಾಗಗಳು, ಹೋಮಗಳು ಮಾಡ್ತಾ ಲೋಕ ಕಲ್ಯಾಣಕ್ಕೋಸ್ಕರ ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು, ನನ್ನ ಕೈಲಿ ಸಾಧ್ಯವಾಗುತ್ತೆ, ಇದು ನಾನು ಮಾಡ್ಬೋದು, ದೇವಿ ನನ್ನ ಬಲದಲ್ಲಿದ್ದಾಳೆ ಅನ್ನೋ ರೀತಿ ಮಾರದಲ್ಲಿ ಸಾಧನೆಯನ್ನು ಮಾಡ್ತಾ ಬಂದೆ.
ಈಗ ಅಘೋರಿ ಪರಂಪರೆ ಏನಿದೆ ತುಂಬ ಕಠಿಣವಾದ ತಪಸ್ಸು, ಸಾಕಷ್ಟು ಸವಾಲುಗಳು, ಕಠಿಣವಾದ ಒಂದು ತರಬೇತಿಗಳು ಇರ್ತದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನೀವು ಈ ಥರ ಹರಿದ್ವಾರ, ಉತ್ತರ ಪ್ರದೇಶ, ಕಾಶಿ ಈ ಕಡೆ ಎಲ್ಲ ಹೋಗ್ತಿದ್ರಾ ಹೇಗೆ?
ಹೋಗ್ತಿದ್ದು, ಹೋಗಿ ಬರುವಂಥ ದಿನಗಳು ಇದೆ, ಹೋಗಿ ಬಂದಿರುವಂಥ ಕಾಲನುಗಳು ಇದೆ. ಆ ರೂಪಮಾರದಲ್ಲಿ ಜ್ಞಾನ ತಪಸ್ಸುಗಳನ್ನು ಕೂಡ ಮಾಡಿರುವಂಥದ್ದಿದೆ. ಅದೇ ರೀತಿ ಮಾರದಲ್ಲಿ ಅಘೋರಿ ಮಾರ್ಗದಲ್ಲಿ ದೀಕ್ಷೆ ತಂದಂಥ ಗುರುಗಳು ಕೂಡ ನಮಗೆ ಇದ್ದಾರೆ.
ಯಾರು ನಿಮಗೆ?
ಅಘೋರ್ ಭರದನಾಥ್, ಅಘೋರ್ ಭೈರವಿ ಅಮ್ಮನವರು ದೀಕ್ಷೆ ಧಾರಣೆಯನ್ನು ಮಾಡಿ ಈ ಕ್ಷೇತ್ರಕ್ಕೆ ಬಂದು, ನೀನು ಇನ್ನು ಈ ಮಟ್ಟ ಮಾರ್ಗದಲ್ಲಿ ನಡೆಸಿದೀಯಾ, ಇನ್ನೂ ಉನ್ನತ ಸ್ಥಾನ ಮಾರ್ಗದಲ್ಲಿ ಈ ಕ್ಷೇತ್ರವು ಬೆಳೀತಿದೆ, ನೀನು ಆದಷ್ಟು ರೂಪ ಮಾರ್ಗದಲ್ಲಿ ಜ್ಞಾನ ತಪಸ್ಸು ಲೋಕ ಕಲ್ಯಾಣಕ್ಕೋಸ್ಕರ ಯಾಗ ಹೋಮ ತಪಸ್ಸನ್ನು ಮಾಡು ಅನ್ನೋ ರೀತಿ ಮಾರ್ಗದಲ್ಲಿ ನಿಮಗೆ ಮುನ್ನುಡಿಯನ್ನು ಕೊಟ್ಟು ನಮ್ಮ ಬೆನ್ನ ಬಲವಾಗಿ ನಿಂತು ಮುಂದೆ ನಡೆಸ್ಕೊಂಡು ತಗೊಂಡೋಗ್ತಿದ್ದಾರೆ. ಅದೇ ಅವರ ಆಜ್ಞೆ ರೂಪ ಮಾರ್ಗದಲ್ಲಿ ನಡ್ಕೊಂಡು ಮುಂದೆ ಸಾಗ್ತಾ ಇದ್ವಿ.
ಯಾಕಂದ್ರೆ ಈಗ ಅಘೋರಿಗಳು ಅಂತ ನೋಡಿದ್ರೆ ಒಂದಷ್ಟು ಜನಕ್ಕೆ ನೋಡ್ಲಿಕ್ಕೆ ತುಂಬಾ ದೂರದಲ್ಲೇ ಇರ್ತಾರೆ, ಭಯ ಆಗುತ್ತೆ, ಏನಪ್ಪಾ ಅಂತ ಒಂದು ಆತಂಕ ಇರುತ್ತೆ. ನೀವು ತುಂಬಾ ಭಕ್ತರಿಗೆ ಸಿಗ್ತಿದ್ದೀರಾ, ಸಾಕಷ್ಟು ಹೋಮ ಹವನಗಳನ್ನು ಮಾಡ್ತಿದ್ದೀರಾ. ನಾನು ಕೇಳ್ಪಟ್ಟೆ ಸಾಕಷ್ಟು ಈ ರಾಜ್ಯದ ಪ್ರಸಿದ್ಧ ಅವಧೂತರುಗಳಿಗೆ ಒಂದಷ್ಟು ಜನಕ್ಕೆ ನಾವು ಒಂದು ಒಳ್ಳೇದು ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಯಾರದು, ಹೇಗಾಯ್ತು, ಏನು?
ಅದು ಮಾರ್ಗದಲ್ಲಿ ಹಿಂದೆ ಕಾಲ ಮಾರ್ಗದಲ್ಲಿ ವಿನಯ್ ಗುರೂಜಿ ಅನ್ನೋ ರೂಪರಲ್ಲೂ ಕೂಡ ಅವರಿಗೆ ಕೆಲವುದೊಂದು ಸಮಸ್ಯೆ ಆಗಿತ್ತು. ಆ ಟೈಮಲ್ಲಿ ಹೋಗಿ ಅವರಿಗೆ ಒಂದು ಪರಿಹಾರವನ್ನು ಮಾಡಿ ಅವರನ್ನು ಕೂಡ ರಕ್ಷಣೆಯನ್ನು ಮಾಡಿಕೊಟ್ಟಿದ್ದೀನಿ.
ಏನು, ಯಾವ ಥರ ಪರಿಹಾರ? ನೀವು ಅಲ್ಲಿಗೆ ಗೌರಿ ಗದ್ದೆಗೆ ಹೋಗಿದ್ರಲ್ಲ, ಯಾವ ಥರ ಅವರು?
ಇಲ್ಲ, ಆಶ್ರಮ ಗೌರಿಗದ್ದೆಗೆ ಹೋಗಿ ಒಂದು ಪರಿಹಾರವನ್ನು ಮಾಡಿ ಅವ್ರಿಗೊಂದು ತಡೆ ದೃಷ್ಟಿಯನ್ನು ತೆಗೆದು ಅವರಲ್ಲಿರುವಂಥ ದೋಷವನ್ನು ಪರಿಹಾರವನ್ನು ಮಾಡಿಕೊಟ್ಟು ಬಂದಿದ್ದು. ಅವರನ್ನು ಕೂಡ ನಮ್ಮ ಕ್ಷೇತ್ರಕ್ಕೆ ಆಗಮನ ಮಾಡಿದ್ದು. ಕೆಲವು ಕಾರಣಾಂತರದಿಂದ ಅವರಿಗೆ ಬರುವುದಕ್ಕೆ ಆಗೋದಿಲ್ಲ ಅನ್ನೋದೊಂದು.
ನೀವು ಹೇಳ್ತಾ ಇದ್ ಗುರುಗಳಿಗೆ ಎಷ್ಟನೇ ವರ್ಷ? ಯಾಕಂದ್ರೆ ಈಗ ವಿನಯ್ ಗುರುಜಿ ಅಂದ್ರೆ ಒಂಥರ ಸೆನ್ಸೇಷನಲ್ ಅವಧೂತರು ಅನ್ನೋ ಒಂದು ಫೇಮಸ್ ಆಗಿದ್ದಾರೆ.
ಹೌದು,
ಅವ್ರು ಹೇಳ್ತಕ್ಕಂಥ ಭವಿಷ್ಯ ಸುಳ್ಳಾಗೋದಿಲ್ಲ. ಸಾಕಷ್ಟು VIP, ಸಾಕಷ್ಟು ಭಕ್ತರುಗಳು ಅವ್ರಿಗೋಸ್ಕರ ಕಾಯ್ತಾರೆ, ವೆಯ್ಟ್ ಮಾಡ್ತಾರೆ. ಸೊ ಅಂಥವ್ರಿಗೂ ಕೂಡ ಸಮಸ್ಯೆ ಇತ್ತು, ಅದನ್ನ ಬಗೆಹರಿಸ್ತಿದ್ದೀರಿ ಅಂತ ನೀವು ಹೇಳ್ತಿದ್ದೀರಾ. ಸಾಕ್ಷಿ ಇದೆಯಾ ನೀವು ಅಲ್ಲಿ ಹೋಗಿದ್ಕೆ?
ಸಾಕ್ಷಿ ನಾವು ನೇರ ರೂಪ ಮಾರ್ಗದಲ್ಲಿ ಹೋಗಿ ಬಗೆಹರಿಸಿರುವಂಥದ್ದಂಥದ್ದು. ಆ ಕ್ಷೇತ್ರ ಮಾರ್ಗದಲ್ಲಿ ತಾರಾದೇವಿ ಹತ್ರ ಹೋಗಿ ನಾವು ಒಂದು ಕೆಲಸವನ್ನು ಮಾಡಿಕೊಟ್ಟಿರುವಂಥದ್ದು. ಅದು ಪ್ರತಿಯೊಂದು ತಾರಾದೇವಿ ಆ ಕ್ಷೇತ್ರದ ಅಧಿಪತಿ ದೇವತೆ, ಅಂದ್ರೆ ಕ್ಷೇತ್ರ ಅಂದ್ರೆ ಆಶ್ರಮದ ಅಧಿಪತಿ ದೇವತೆ, ರಕ್ಷಣಾ ದೇವತೆ ಆಕೆ.
ಯಾರದು ತಾರಾದೇವಿ?
ಆಕೆಯ ರೂಪಮಾರದಲ್ಲಿ ಅವರಿಗೆ ಪರಿಹಾರವನ್ನು ಮಾಡಿಕೊಟ್ಟು ಬಂದಿದ್ದು. ಅವರೂ ಕೂಡ ಈ ಕ್ಷೇತ್ರಕ್ಕೆ ಬರ್ತೀವಿ ಕಣಪ್ಪ, ಈ ಕ್ಷೇತ್ರ ಮಾರದಲ್ಲಿ ನೀನು ಕೂಡ ಮಾಡಿದೀಯ, ಆ ಕ್ಷೇತ್ರಕ್ಕೆ ಬಂದು ನಿಮ್ಮ ಹೇಳಿದಂತೆ ನಾನು ನಡ್ಕೊಂತೀನಿ ಅಂದ್ರು. ಅವರು ಕೆಳ ಕಾರಣಕರ್ತರದಿಂದ ಬರೋದಕ್ಕಾಗ್ಲಿಲ್ಲ. ಅವರಂತ ಫಂಕ್ಷನ್ ಮಾಡಿರುವಂಥ ಕೆಲವು ಸಾಕ್ಷಿಗಳು, ಕೆಲವು ವಿಡಿಯೋಸ್ಗಳು, ಎಲ್ಲದೂ ಕೂಡ ನಮ್ಮ ಹತ್ರ ಇದೆ. ಅವ್ರು ಬರೋದಕ್ಕೆ ಆಗ್ಲಿಲ್ಲ. ಆ ನಂತರ ಮಾರಿದ ನಮಗೂ ಕೂಡ ಮನಸ್ಸಿಗೆ ಸ್ವಲ್ಪ ಬೇಸರಿಕೆ ಆಯ್ತು, ಆ ಕಡೆ ಹೋಗಿಲ್ಲ.
ಓಕೆ, ಈಗ ಅಘೋರಿಗಳಂದ್ರೆ ಎಲ್ಲವನ್ನು ತ್ಯಜಿಸಿದವರು, ಈ ಲೌಕಿಕ ಪ್ರಪಂಚದಿಂದ ತುಂಬಾ ದೂರನೇ ಉಳಿದವರು. ಈಗ ವಿನಯ್ ಗುರೂಜಿಯವರ ಸಮಸ್ಯೆಯನ್ನ ಬಗೆಹರಿಸ್ತೆ ಅಂತ ಹೇಳ್ತಿದ್ರಿ, ಏನ್ ಸಮಸ್ಯೆ ಆಗಿತ್ತು, ಏನ್ ಪರಿಹಾರ ಕೊಟ್ರಿ, ಯಾವ ತರದ ಹೋಮ ಹವನಗಳಾಯ್ತು?
ಅವರಿಗೆ ಮಾಂತ್ರಿಕ ಮಲಯಾಳ ಮಾಂತ್ರದಿಂದ ಅವರನ್ನು ತಡೆಗಟ್ಟಿದ್ರು. ಅವರ ಸಾಧನೆಗಳು, ಸ್ಪಂದನಗಳಲ್ಲಿ ಪಾದಕ್ಕೆ ಎಲ್ಲ ಬಂಧನಗಳು ಬರುವಂಥದ್ದು, ಮುಂದೆ ಎದ್ದು ಓಡಾಡೋದಕ್ಕೆ ತೊಂದರೆ ಆಗುವಂಥದ್ದಂತನ್ನ ಮಾಡಿದ್ರು. ಅದಕ್ಕಾದಂಥ ತಡೆದೃಷ್ಟಿಯನ್ನು ತೆಗೆದು ಅದಕ್ಕಾದಂಥ ಪರಿಹಾರ ಮುಕ್ತಿಯನ್ನು ಕೊಟ್ಟು ಅಲ್ಲಿ ಸರ್ಪಡಿಸಿ ಬಂದಿದ್ದು.
ಇದು ಹೇಳ್ತಿರೋದು ಎಷ್ಟನೇ ವರ್ಷದಲ್ಲಿ ಅಂತ ಹೇಳಿದ್ರು? ಯಾವ ಯಾವ ವರ್ಷದಲ್ಲಿ ನೀವೇ ಹೋಗಿದ್ರಾ ಅಥವಾ ಅವ್ರ ಕಡೆ ನಿಮ್ಮನ್ನ ಕರೆದಿದ್ರಾ? ಯಾವ ತರ ಕನೆಕ್ಟ್ ಆಗಿ?
ಅವರ ಕಡೆಯರು ನಮ್ಮನ್ನ ಕರ್ಕೊಂಡು ಹೋಗಿದ್ದು ಕ್ಷೇತ್ರಕ್ಕೆ, ಆಶ್ರಮಕ್ಕೆ ಕರ್ಕೊಂಡು ಹೋದಂಥ ಮಾರದಲ್ಲಿ ಅವರು ಹೇಳಿರು, ಈ ರೀತಿ ತೊಂದರೆಗಳು ಆಗಿದೆಯಲ್ಲ, ಏನ್ ಮಾಡೋದು, ಇದಕ್ಕೆ ಯಾವ ರೀತಿ ಪರಿಹಾರ ನಿನಗೆ ಆಗುತ್ತಾ ಅಂತೇಳಿ ಕೇಳಿರು. ಆಯ್ತು ಗುರುಗಳೇ, ಇದಕ್ಕೆ ನಾನು ಪರಿಹಾರವನ್ನು ಮಾಡಿಕೊಡ್ತೀನಿ ಅಂತೇಳಿ ಒಪ್ಪಿಕೊಂಡು ಅದನ್ನು ನಾನು ಪರಿಹಾರವನ್ನು ಮಾಡಿಕೊಟ್ಟು ಅನಂತರ ಮಾರ್ಗದಲ್ಲಿ ಅವರು ಉತ್ತಮವಾದಂಥ ರೂಪ ಮಾರ್ಗದಲ್ಲಿ ಇಲ್ಲಿವರೆಗೂ ಕೂಡ ಅವರಿಗೆ ಯಾವುದೇ ಸಮಸ್ಯೆ ಬರದಂತೆ ರಕ್ಷಣೆಯಲ್ಲಿದ್ದಾರೆ. ಆರೋಗ್ಯ ರೂಪ ಮಾರ್ಗದಲ್ಲಿ
ಅಂದ್ರೆ ಯಾವ ವರ್ಷದಲ್ಲಿ? 2022 ಯಾವ ವರ್ಷದಲ್ಲಿ ನೀವೆಲ್ಲ ಹೋಗಿದ್ರಿ?
2022ರಲ್ಲಿ ಆ ಕೆಲಸವನ್ನು ಮಾಡಿದ್ದು.
ಆದ್ರೆ ಅಕ್ಸೆಪ್ಟ್ ಮಾಡಿದ್ರೆ ಅದಾದ್ಮೇಲೆ ನಿಮ್ಮಿಂದ ನಮ್ಗೆ ಒಳ್ಳೇದಾಯ್ತು ಅಂತ ನೆನೆಸ್ಕೋತಾರ ಅವರು?
ಒಳ್ಳೇದಾಯ್ತು ಅಂತ ಖುಷಿ ಪಟ್ರು. ನಿನ್ನಂಥ ಶಿಷ್ಯ ಇದ್ದರೆ ನಮಗೆ ಯಾಕಪ್ಪ ಭಯ ಅಂತ ಹೇಳ್ಬಿಟ್ಟು ಬೆನ್ತೊಟ್ಟಿದ್ರು. ತುಂಬಾ ಖುಷಿ ಪಟ್ರು. ಮಾಡುವಂಥ ಕೆಲಸವನ್ನು ನೋಡಿ ಭಾರಿ ಖುಷಿ ಪಟ್ರು. ಈ ಸಾಧನೆ ಮಾಡಿದ್ರೆ ಈ ರೀತಿ ಮಾಡಬೇಕು ಕಣಪ್ಪ, ಈ ತರ ಸಾಧಕರು ಇರಬೇಕು ಅನ್ನೋದ್ರಲ್ಲಿ ಅವ್ರು ತುಂಬಾ ಖುಷಿ ಪಟ್ರು.
ಅಲ್ಲ, ಈ ಸಾಧನೆಗಳೆಲ್ಲ ಹೇಗೆ ಪ್ರಾಪ್ತಿ ಆಗ್ತು ಅಂತ ಹೇಳಿ ಈಗ ಗುರುಗಳು ಸಿಕ್ಕಿದ್ರು ಅಂತ ಹೇಳ್ತೀರಿ. ಯಾಕಂದ್ರೆ ಜನನು ಏನ್ ಅನ್ಕೊಳ್ತಾರೆ, ಈ ಬೇರೆ ಬೇರೆ ಸಮುದಾಯಗಳಲ್ಲೇ ಇರ್ತದೆ, ನೀವು ಗೌಡ್ರು ಫ್ಯಾಮಿಲಿಗೆ ಬರ್ತೀರಾ, ಇದು ಹೇಗೆ ಸಾಧ್ಯ? ನಾಗಸಾಧುಗಳು ಯಾವಾಗಲೂ ಕೂಡ ಅಗೋಚರವಾಗಿರ್ತಾರೆ, ವರ್ಷಕ್ಕೊಂದ್ಸರಿ ಕಾಣಿಸ್ಕೊಳ್ತಾರೆ, ಅದು ಬಿಟ್ಟರೆ ತುಂಬಾ ತಪಸ್ಸಿನಲ್ಲೇ ಅವರು ಕಾಲವನ್ನ ಕಳೀತಾರೆ ಅನ್ನೋದೊಂದು ವಾದ ಇದೆ.
ಅದು ಅಘೋರಿ ಸ್ಥಾನ ಮಾರ್ಗದಲ್ಲಿ ಅಥವಾ ಸಾಧಕರ ಸ್ಥಾನದಲ್ಲಿ ಅಥವಾ ಅವಧೂತರ ಮಾರ್ಗದಲ್ಲಿ ಜನಗಳ ಸಂಪರ್ಕದಲ್ಲಿ ಇರಬಾರದು ಅಥವಾ ನಮಗೆ ಏಕಾರ್ತಿ ರೂಪ ಮಾರ್ಗದಲ್ಲಿ ಇರಬೇಕು ಅನ್ನೋದು ಯಾವುದೇ ರೀತಿ ಕಡೋಣಗಳು ಇರುವುದಿಲ್ಲ.
ಸತ್ಯನ ಕೂಡ.
ಅದು ನಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತ ವಿಚಾರಗಳು. ನಾವು ಎಲ್ಲಿದ್ದರೂ ಕೂಡ ನಾವು ಸಾಧನೆಯನ್ನು ಮಾಡಬಹುದು. ನಮಗೆ ಮುಂದಿನ ಗುರಿ ಇರುವುದು ಸಾಧನೆ ಮಾಡಬೇಕು ಅನ್ನೋದು ಒಂದು ಗುರಿ ಇರಬೇಕು ಹೊರತು ನಾವು ಅಲ್ಲಿದ್ದೀವಿ, ನಾವು ಇಲ್ಲಿದ್ದೀವಿ, ನಾವು ಅಲ್ಲೇ ಇದ್ದು ಮಾಡಬೇಕು, ಇಲ್ಲೇ ಇದ್ದು ಮಾಡಬೇಕು ಅನ್ನೋದು ಅದು ಮೂಢನಂಬಿಕೆಗಳು. ಸಾಧನೆ ಮಾಡುವಂತ ವ್ಯಕ್ತಿಗೆ ಎಲ್ಲಿದ್ರೂ ಕೂಡ ಸಾಧನೆ ಮಾಡ್ಬೋದು. ಕಾಡಲ್ಲೇ ಇರಬೇಕು, ನಾಡಲ್ಲೇ ಇರಬೇಕು ಅಂತ ಏನಿಲ್ಲ. ಈಗ ಸಾಧನೆ ಮಾಡ್ತೀವಿ ನಾವು, ಹೊರಭಾಗದಲ್ಲಿ ಹೋಗಿ ಸಾಧನೆಯನ್ನು ಮಾಡ್ತೀವಿ, ಏಕಾರ್ಥ ರೂಪ ಮರಲು ಹೊರಭಾಗದಲ್ಲಿ ಕೂತಿರ್ತೀವಿ. ಇಲ್ಲಿ ಇರುವಂತ ಸ್ಥಳೀಯಂತ ಪರಿಸ್ಥಿತಿ ಮಾರ್ಗಗಳು ನಮಗೆ ಹೇಗೆ ಗೊತ್ತಾಗುವುದು? ಈಗ ನಿಮಗೆ ಒಂದು ಸಮಸ್ಯೆ ಬಂದಿದೆ, ನಿಮಗೆ ಒಂದು ಕಷ್ಟ ಬಂದಿದೆ, ಅದನ್ನು ನಾವು ಹೇಗೆ ಗೊತ್ತಾಗೋದು? ನಿಮ್ಮ ಒಳಭಾಗದಲ್ಲಿ ಪಳಗಿರ ಅಲ್ವಾ ನಿಮ್ಮ ಸಮಸ್ಯೆ ನಮಗೆ ಅರ್ಥ ಆಗೋದು. ಅದಕ್ಕೊಂದು ಪರಿಹಾರ ಸೂಚನೆಯನ್ನು ಕೊಡುವುದಕ್ಕಾಗುವುದು ಅಲ್ಲಿ. ಅಥವಾ ನಮ್ಮ ಸನಾತನ ಧರ್ಮವನ್ನು ನಾವು ಉಳಿಸ್ಕೊಳ್ಳೋದಂತಂದ್ರೆ ನಮ್ಮನ್ನ ನೋಡಿ ನಮ್ಮ ಹಿಂಭಾಗದಲ್ಲಿ ಇವರು ವ್ಯಕ್ತಿ ಈ ರೀತಿ ಸಾಧನೆ ಮಾಡಿದ್ರು, ಅವ್ರ ಹಿಂಭಾಗದಲ್ಲಿ ನಾವು ಹೋಗೋಣ, ಅವ್ರು ಹೇಳಿದಂತ ಒಂದು ಮಾತನ್ನು ಕೇಳೋಣ ಅಂತ ನಮ್ಮ ಸನಾತನ ಧರ್ಮವನ್ನು ನಾವು ಉಳಿಸ್ಬೋದಲ್ವ. ನಾವೆಲ್ಲೋ ಒಂದು ಕಡೆ ಇದ್ದು ಎಂದೋ ಒಂದು ದಿನ ಹೊರಗಡೆ ಬಂದು ನಮ್ಮನ್ನು ನೋಡಿ ಅಘೋರಿಗಳು ಅಂದ್ರೆ ನಮ್ಮ ಹತ್ರ ಯಾರು ಬರುವುದಿಲ್ಲ. ಅಘೋರ ಸ್ಥಾನ ಮಾರ್ಗದಲ್ಲಿ ನೋಡೋದಕ್ಕೆ ನಾವು ಅಘೋರಿಗಳು ಇರುತ್ತೀವಿ, ವೇಷಭೂಷೆಗಳಲ್ಲಿ ಅಘೋರಿಗಳಾಗಿರ್ತೀವಿ ಹೊರತು ನಮ್ಮ ಮನಸ್ಸು ಮುದ್ದಿನಂತೆ ಇರುತ್ತೆ. ಒಂದು ಮಗುವಿಗೆ ಯಾವ ರೀತಿ ಮನಸ್ಸು ಇರುತ್ತೆ ಅದೇ ರೀತಿ ಅಘೋರಿಗಳು ಮನಸ್ಸು.